Dakshina Kannada ಜಿಲ್ಲಾ ಪಂಚಾಯತ್ನ ನೇತ್ರಾವತಿ ಸಭಾಂಗಣದಲ್ಲಿ ಬುಧವಾರ ಸಮೀಕ್ಷೆಯ ಕುರಿತಂತೆ ಶಾಸಕರು ವಿವಿಧ ಧರ್ಮ, ಜಾತಿ, ಸಮುದಾಯಗಳ ಮುಖ್ಯಸ್ಥರನ್ನೊಳಗೊಂಡ ಮಾಹಿತಿ ಕಾರ್ಯಾಗಾರದ ಅಧ್ಯಕ್ಷತೆಯನ್ನು ವಿಧಾನಸಭಾ ಸ್ಪೀಕರ್ UTKhader ವಹಿಸಿದ್ದರು. ಈ ವೇಳೆ ಮಾತನಾಡಿದ ಅವರು, ನಿಗದಿತ ಸಮಯದಲ್ಲಿ ಸಮೀಕ್ಷೆ ನಡೆಸಲು ಆಯೋಗ ನಿರ್ಧರಿಸಿದೆ. ಸಮೀಕ್ಷೆ ಕುರಿತಂತೆ ಈಗಾಗಲೇ ಸ್ಟಿಕ್ಕರ್ ಅಂಟಿಸುವ ಮೂಲಕ ಮಾಹಿತಿಯನ್ನು ನೀಡಲಾಗಿದೆ. ಮುಂದೆ ಸಮೀಕ್ಷೆಯ ಕುರಿತಂತೆ ಅರವತ್ತು ಪ್ರಶ್ನಾವಳಿಗಳನ್ನೊಳಗೊಂಡ ಫಾರ್ಮ್ ಅನ್ನು ಪ್ರತಿ ಮನೆಗಳಿಗೆ ಆಶಾ ಕಾರ್ಯಕರ್ತರು ತಲುಪಿಸಲಿದ್ದಾರೆ. ಈ ಪ್ರಶ್ನಾವಳಿಗೆ ಪೂರಕವಾದ ಮಾಹಿತಿಯನ್ನು ಮನೆಯವರು ಸಿದ್ಧಪಡಿಸಿಕೊಂಡಿರಬೇಕು. ಬಳಿಕ ತರಬೇತು ಹೊಂದಿದ ಆಯೋಗದಿಂದ ಅಧಿಕೃತ ಐಡಿ ಕಾರ್ಡ್ ಪಡೆದ ಶಿಕ್ಷಕರು ಮನೆಗಳಿಗೆ ಭೇಟಿ ನೀಡಿ ಮೊಬೈಲ್ಗಳಲ್ಲಿಯೇ ಮನೆಯವರಿಂದ ಮಾಹಿತಿಯನ್ನ ಅಪ್ಲೋಡ್ ಮಾಡಿಕೊಳ್ಳುತ್ತಾರೆ. ಈ ಸಂದರ್ಭ ಮನೆಯಲ್ಲಿ ಲಭ್ಯ ಇರುವವರು ಕುಟುಂಬದ ಸದಸ್ಯರ ಸಮಗ್ರ ಮಾಹಿತಿಯನ್ನು ಸಮರ್ಪಕವಾಗಿ ಒದಗಿಸಬೇಕು. ಈ ಕಾರ್ಯಕ್ಕೆ ನಿಯೋಜನೆಗೊಂಡ ಶಿಕ್ಷಕರಿಗೆ ಮನೆಯೊಂದರ ಮಾಹಿತಿ ಸಂಗ್ರಹಿಸಲು ಗರಿಷ್ಠ ಒಂದು ಗಂಟೆಯ ಸಮಯಾವಕಾಶ ಬೇಕಿದೆ. ದಿನಕ್ಕೆ ಅವರು ಹತ್ತು ಮನೆಗಳಿಂದ ಮಾಹಿತಿ ಸಂಗ್ರಹಿಸಲಿದ್ದಾರೆ. ಮಾಹಿತಿಗಳು ಸಿದ್ಧವಾಗಿದ್ರೆ ಮಾಹಿತಿ ಭರ್ತಿ ಮಾಡಿಕೊಳ್ಳಲು ಸುಲಭವಾಗಲಿದೆ ಎಂದು ಖಾದರ್ ತಿಳಿಸಿದರು.
ಮಿನಿಮಮ್ ಒಂದು ಗಂಟೆ ಬೇಕಾಗ್ತದೆ. ಅವರಿಗೆ ಕೊಟ್ಟ ದಿವಸ ಬರೀ ಹದಿನೈದು ದಿವಸ ಮಾತ್ರ. ಒಂದು ಗಂಟೆ ಅಂತ ಹೇಳಿದರೆ ದಿವಸಕ್ಕೆ ಮೀನು ಒಂದು ಟೀಚರ್ಗೆ ನೂರೈವತ್ತು ಮನೆ ಕೊಟ್ಟಿದ್ದಾರೆ. ನೂರೈವತ್ತು ಮನೆ ಅಂತ ಹೇಳಿದರೆ ಒಂದು ಟೀಚರ್ ದಿವಸಕ್ಕೆ ಹತ್ತು ಮನೆಗಳನ್ನು ಮಾಡಬೇಕು. ಅದು ಹತ್ತು ಮನೆ ಅಂದರೆ ಒಂದು ಗಂಟೆ ಬೇಕಾಗ್ತದೆ. ಆವಾಗೇನು ನಾವೆಲ್ಲ ಮಾಹಿತಿಯನ್ನು ನಮ್ಮ ನಮ್ಮ ರೆಡಿ ಮಾಡಿಟ್ಟು ಕೊಟ್ಟರೆ ಅವ್ರಿಗೆ ಕೂಡ ಈಸಿ ಆಗ್ತದೆ, ಫಾಸ್ಟ್ ಫಾಸ್ಟ್ ಆಗ್ತದೆ, ಮಿಸ್ ಆಗೋದಿಲ್ಲ, ಕ್ಲಾರಿಟಿ ಬರ್ತದೆ. ನಂತರ ನಮಗೆಲ್ಲರಿಗೂ ಕೂಡ ಸ್ಪಷ್ಟವಾದ ಒಂದು ಆ ಒಂದು ರಿಪೋರ್ಟ್ ಇದು ಸಿಕ್ಕುವಂಥ ಕೆಲಸ ಇವತ್ತು ಆಗ್ತದೆ.
ಶಾಸಕರಾದ ಡಾಕ್ಟರ್ YBharathShetty ಹಾಗೂ VedavyasKamath ಅವರು ಸಮೀಕ್ಷೆ ನಡೆಸುವ ಕುರಿತಂತೆ ಸಾರ್ವಜನಿಕರಿಗೆ ಸೂಕ್ತವಾದ ಮಾಹಿತಿಯನ್ನೇ ಒದಗಿಸದೆ ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸುವ ಕಾರ್ಯ ನಡೆದಿದೆ. ಇದನ್ನು ಹರಿಯಬಾರದು ಎಂದು ಅವರಲ್ಲಿ ಹೇಳಿದ್ರು. ಅರಿವು ಇಲ್ಲದ ಅನೇಕ ಮನೆಗಳವರು ಹರಿದು ಬಿಸಾಡಿದ್ದಾರೆ. ಈ ಸಭೆಯ ಬಗ್ಗೆಯೂ ಮಾಹಿತಿ ನನಗೆ ನಿನ್ನೆಯಷ್ಟೇ ಲಭಿಸಿತು. ಸಮೀಕ್ಷೆ ಕುರಿತಂತೆ ಸಾಕಷ್ಟು ಗೊಂದಲಗಳಿರುವಾಗ ಸಾರ್ವಜನಿಕವಾಗಿ ಈ ಬಗ್ಗೆ ಮಾಹಿತಿ ನೀಡದೆ ಸಮೀಕ್ಷೆ ನಡೆಸಲಾಗುತ್ತಿದೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು.
ಈ ಗಡಿಬಿಡಿಯಲ್ಲಿ ಮಾಡದೆ you take your ಸ್ವಲ್ಪ ಟೈಮ್ ಜಾಸ್ತಿ ತಗೊಂಡು ಜನರಿಗೆ ಕರೆಕ್ಟಾಗಿ ಮಾಹಿತಿ ಕೊಟ್ಟು ಹೀಗೆ ಸ್ಟಿಕ್ಕರ್ ಹಾಕಿದ್ದು ಅವರಿಗೆ ಸ ತುಂಬ ಕನ್ಫ್ಯೂಷನ್ಸ್ ಇದೆ ಬೇರೆ ಬೇರೆ. ಈ ಎಲ್ಲ ನಾವು ಒಂದು ಕ್ಷ- ನಮ್ಮ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಲ್ಲಿ ಒಂದು ಐದು ಲಕ್ಷ ಜನ ಇರ್ತಾರೆ. ಎಲ್ಲರಿಗೂ ಸಹ ಒಂದು ರೀತಿಯ ಕನ್ಫ್ಯೂಷನ್ ಇರ್ತದೆ, ಯಾಕೆ ಹಾಕ್ತಾ ಇದ್ದಾರೆ ಅದನ್ನು ಕೆ- ಇನ್ನೂ ಸಹ ನೀವು ಸರಿ ಮಾಡಬೇಕು.
ಕರ್ನಾಟಕದ ಎಂತ ದ್ರಾವಿಡ ಅವರು ಅವರು ಬಂದಿದ್ರು, ಒಂದು ಅರ್ಧ ಗಂಟೆ ಬೇಜಾರು ಮಾತಾಡಿದ್ರು. ಅವ್ರು ಮಾತಾಡ್ತಾರೆ ಈಗ, ಅದು ಅವರು ಅವ್ರು ಬಂದ ಕಾರಣ ನಾನು ಹೇಳಲ್ಲ. ಅದಕ್ಕೆ ಅದಕ್ಕೆ ಕೂಡ ಅಂತ ಸ್ಪಷ್ಟೀಕರಣ ಕೊಡಿ. ಈ ರೀತಿಯ ಸಾರ್ವಜನಿಕರು ನಮ್ಮ ಹತ್ರ ಬಂದು ಕೇಳುವಾಗ ನಮಗೆ ಕೂಡ ಗೊತ್ತಿಲ್ಲ ಆ ರೀತಿ ಪರಿಸ್ಥಿತಿ. ನೀವು ಕಲೆಕ್ಟ್ ಮಾಡುವಂಥದ್ದು ಮತ್ತೆ ನೆನಪು ಸ್ವಲ್ಪ ಸಮಯ ಬಿಡಿ. You first give the information to the people, then only you start.
ಈಗ
Now you are without starting giving the information, you have started collecting the information.
ಈಗ ಏನಾಗಿದೆ ವೇದ.
ಇದು ರಾಂಗ್ ಆಗತ್ತೆ.
ಮಾಹಿತಿ ನೀಡುವುದಕ್ಕಾಗಿಯೇ ಈ ಸಭೆಯನ್ನ ಪ್ರಥಮ ಎಂಬಂತೆ ಕರೆಯಲಾಗಿದೆ. ಸಭೆಯಲ್ಲಿ ಜನಪ್ರತಿನಿಧಿಗಳು, ವಿವಿಧ ಸಮುದಾಯಗಳ ನಾಯಕರಿಂದ ವ್ಯಕ್ತವಾಗುವ ಅಭಿಪ್ರಾಯ, ಆಕ್ಷೇಪ, ಸಲಹೆಗಳನ್ನು ಆಯೋಗದ ಗಮನಕ್ಕೆ ತಂದು ಸರಿಪಡಿಸುವ ಕಾರ್ಯ ನಡೆಸಲಾಗುವುದು ಎಂದು ಸ್ಪೀಕರ್ UTKhader ತಿಳಿಸಿದರು. ಜಿಲ್ಲೆಯಲ್ಲಿ ಬಂಟರು ಯಾನೆ ನಾಡವರ ಹೆಸರಿನಲ್ಲಿ ನಾವು ಗುರುತಿಸಿಕೊಂಡಿದ್ದೇವೆ. ಜಾತಿ ಕಾಲಂನಲ್ಲಿ ಬಂಟ್ಸ್ ಎಂದು ಇದೆ, ಉಪಜಾತಿಯಲ್ಲಿ ನಾಡವರು ಎಂದು ನಮೂದಿಸಿದರೆ ಇದು ನಮ್ಮ ಸಂಖ್ಯೆಯಲ್ಲಿ ಗೊಂದಲಕ್ಕೆ ಕಾರಣವಾಗಲಿದೆ ಎಂದು ಬಂಟರ ಯಾನೆ ನಾಡವರ ಮಾತೃ ಸಂಘದ ಅಧ್ಯಕ್ಷ ಅಜಿತ್ ಕುಮಾರ್ ರೈ ಮಾಲಾಡಿ ಆಕ್ಷೇಪಿಸಿದರು. ಬಂಟ್ಸ್ ಎಂಬುದನ್ನು ಜಾತಿ ಕಾಲಂನಲ್ಲಿ ನಮೂದಿಸಿ ಇತರೆ ಕಾಲಂನಡಿ ಬರುವ ಸ್ಪೆಸಿಫೈ ಎಂಬಲ್ಲಿ ನಾಡವ ಎಂದು ನಮೂದಿಸಿದರೆ ಸಮಾನಾರ್ಥ ಪದಗಳಲ್ಲಿ ಸೇರಿಕೊಳ್ಳುತ್ತದೆ, ಗೊಂದಲ ಆಗದು ಎಂದು ಅಧಿಕಾರಿ ಊರ್ಮಿಳಾ ಬಿ ತಿಳಿಸಿದರು. ಈಗಾಗಲೇ ತರಬೇತು ನೀಡಲಾದ ಹಾಗೂ ಆಯೋಗದಿಂದ ಗುರುತು ಪತ್ರ ಹೊಂದಿದ ಶಿಕ್ಷಕರೇ ಮನೆಗಳಿಗೆ ಸಮೀಕ್ಷೆಗೆ ಭೇಟಿ ನೀಡಲಿದ್ದಾರೆ. ಮಾಹಿತಿಯೂ ಕೂಡ ಆಯೋಗದ ಅಧಿಕೃತ ವೆಬ್ಸೈಟ್ನಲ್ಲಿ ಸಂಗ್ರಹವಾಗಿರುತ್ತದೆ ಎಂದು ಊರ್ಮಿಳಾ ಅವರು ತಿಳಿಸಿದರು.
ಸೊ ಜಾತಿಯಲ್ಲಿ ನಿಮಗೆ ಈ ಸಾವಿರದ ಐನೂರ ಅರವತ್ತೊಂದರಲ್ಲಿ ಯಾವುದಿದೆ ಅದನ್ನು ತಾವು ಜಾತಿಯಲ್ಲಿ ಹೇಳ್ಬೋದು. ಒಂದು ಉಪಜಾತಿ, ನಿಮಗೆ ಅದೇ ಜಾತಿಗೆ ಸಂಬಂಧಪಟ್ಟಾಗೆ ಬೇರೇನಾದರೂ ಉಪಜಾತಿಗಳು ಇದ್ದರೆ ಅದನ್ನು ಉಪಜಾತಿ ಕಾಲಮಲ್ಲಿ ಹಾಕ್ಬೋದು, ಅದು ಕಂಪಲ್ಸರಿ ಅಲ್ಲ. ಸಮಾನಾರ್ಥದ ಪದಗಳು ಅದೇ ಜಾತಿಗೆ ಇನ್ನೊಂದು ಬೇರೆ ಹೆಸರಲ್ಲಿ ಕರೀತಾ ಇದ್ರೆ ಅದನ್ನು ಸಮಾನಾರ್ಥದ ಪದಗಳಲ್ಲೂ ಹಾಕ್ಬೋದು, ಆದರೆ ಅದು ಕಂಪಲ್ಸರಿ ಅಲ್ಲ.
Okay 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 compulsory.
ಜಾತಿ ಮಾತ್ರ ಕಂಪಲ್ಸರಿ.
ಇದೇ ವೇಳೆ ವಿವಿಧ ಸಮುದಾಯದ ಗೊಂದಲಗಳ ಬಗ್ಗೆಯೂ ನಾಯಕರು ಸಭೆಯ ಗಮನ ಸೆಳೆದರು. ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಮಂಜುನಾಥ ಭಂಡಾರಿ, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ, ಜಿಲ್ಲಾಧಿಕಾರಿ ದರ್ಶನ್ ಎಚ್ವಿ, ಜಿಲ್ಲಾ ಪಂಚಾಯತ್ ಸಿಇಒ ನರ್ವಡೆ ವಿನಾಯಕಂ ಖರ್ಬೂರಿ, Mangaluru ಪೊಲೀಸ್ ಆಯುಕ್ತ Sudhir Kumar Reddy, D C P Mithun, A D C Raju K, A C Meenakshi Arya ಉಪಸ್ಥಿತರಿದ್ದರು.